ಕೋಟ್ಯಾಂತರ ಅಭಿಮಾನಿಗಳ ಕಾತುರ ಕೊನೆಗೊಳ್ಳುವ ಗಳಿಗೆ ಸಮೀಪಿಸುತ್ತಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ್ ಮುಖ್ಯ ಭೂಮಿಕೆಯ high voltage cinema the devil ಬಿಡುಗಡೆಗೆ ಕ್ಷಣಗಣನೆ ಆರಂಭವಾಗಿದೆ. ತುಮಕೂರಿನಲ್ಲಿ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನ ಸಿನಿಮಾ ರಿಲೀಸ್ಗಾಗಿ ಕಾತುರದಿಂದ ಕಾಯ್ತಿದ್ದಾರೆ. ಸ್ಯಾಂಡಲ್ವುಡ್ನ ಬಾಕ್ಸ್ ಆಫೀಸ್ ಸುಲ್ತಾನ ದರ್ಶನ್ ನಟನೆಯ ಡೆವಿಲ್ ಚಿತ್ರ ನಾಳೆ ಮುಂಜಾನೆ ಅದ್ದೂರಿಯಾಗಿ ಚಿತ್ರಮಂದಿರ ಪ್ರವೇಶಿಸಲಿದೆ. ಈ ಹಿನ್ನೆಲೆ ಅಭಿಮಾನಿಗಳು ಡೆವಿಲ್ ಬ್ಯಾನರ್ ಕಟೌಟ್ ಹಾಕಿ ದೇವರಿಗಷ್ಟೇ ಹಬ್ಬ ಮಾಡಲ್ಲ, ಡೆವಿಲ್ಗೂ ಹಬ್ಬ ಮಾಡ್ತಾರೆ, ಮಾಡ್ತಿದ್ದಾರೆ. ಡಿ ಬಾಸ್ ದರ್ಶನ್ ಫ್ಯಾನ್ಸ್ ತುಮಕೂರು ನಗರದ ಗಾಯತ್ರಿ ಥಿಯೇಟರ್ ಅನ್ನ ಮಧುವಣ ಗಿತ್ತಿಯಂತೆ ಸಿದ್ಧವಾಗಿಸಿದ್ದಾರೆ. ಚಿತ್ರಮಂದಿರಗಳಲ್ಲಿ ಫ್ಲೆಕ್ಸ್ಗಳನ್ನೆಲ್ಲ ಹಾಕಿ ಡೆವಿಲ್ ಹಬ್ಬಕ್ಕೆ ವೇದಿಕೆ ಸಿದ್ಧ ಮಾಡಿದ್ದಾರೆ. ಅಭಿಮಾನಿಗಳು ಡೆವಿಲ್ ಸಿನಿಮಾ ರಿಲೀಸ್ಗಾಗಿ ಕಾತುರದಿಂದ ಕಾಯ್ತಿದ್ದಾರೆ. ತೂಗುದೀಪ ಶ್ರೀನಿವಾಸ್ ಅಭಿಮಾನಿಗಳ ಬಳಗದ ಉಪಾಧ್ಯಕ್ಷರು ಮಾತನಾಡಿ, ನಾಳೆ ಡಿ ಬಾಸ್ ಕಟೌಟ್ಗೆ 1 ಟನ್ ಹಾರ ಹಾಕ್ತಿದ್ದೇವೆ. ಮಾರುತಿ ಹಾಗೂ ಗಾಯತ್ರಿ ಥಿಯೇಟರ್ ಹತ್ತಿರ ಅನ್ನ ಸಂತರ್ಪಣೆ ಮಾಡ್ತಿದ್ದೇವೆ. ಈ ಬಾರಿ ಡೆವಿಲ್ ಮೂವಿ ರಿಲೀಸ್ ನಮಗೆ ತುಂಬಾನೇ ಸ್ಪೆಷಲ್ ಆಗಿದೆ ಎಂದರು. ಈ ಬಾರಿ ದಾಸನಿಲ್ಲದೆ ಮೂವಿ ರಿಲೀಸ್ ಆಗ್ತಿದ್ರು ಅವರಿಲ್ಲ ಎನ್ನುವ ನೋವಿನ ನಡುವೆಯೂ ಯಾವುದಕ್ಕೂ ಕಡಿಮೆಯಾಗದಂತೆ ಅವರ ಫ್ಯಾನ್ಸ್ ಅವರ ಬೆನ್ನಿಗೆ ನಿಂತಿದ್ದಾರೆ. ಡಿ ಬಾಸ್ ಕಳಂಕ ಕಳೆದುಕೊಂಡು ಬೇಗ ಬರಬೇಕು, ಅವರ ಬೆನ್ನಿಗೆ ನಾವಿದ್ದೇವೆ ಎನ್ನುತ್ತಿದ್ದಾರೆ.